Hi hello, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ. ನಾನು ಇಲ್ಲಿ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ ನೋಡಿ. ಬೇಗ ಅಂದರೆ 3 ಗಂಟೆಗೆ ಎದ್ದಿದ್ದೀನಿ. ನಾವು ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ. ಸೊ ಹಂಗಾಗಿ ನಾನು ಬೆಳಗ್ಗೆ ರಾತ್ರಿನೂ ಯಾಕೋ ಸ್ವಲ್ಪ ಮೈ ಹುಷಾರಿಲ್ಲದೆ, ಅದ್ರಾಗ ಬೇರೆ ಚಳಿ ಬೇರೆ ಅಂತೇಳಿ ಪಾತ್ರೆನೂ ಎಲ್ಲ ಹಾಗೆ ಇಟ್ಬಿಟ್ಟೆ ಮಲಗಿದ್ದೆ. ಸೊ ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ನೆಲ ಪಾತ್ರೆ ಮತ್ತು ಮಗನಿಗೆ, ಮಗ ಬರೋದಿಲ್ಲ ಅಂದ ನಮ್ಮ ಪುಟ್ಟ, ಅವನಿಗೆ ಒಂದು ಸ್ವಲ್ಪ ರೈಸ್ ಎಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ಸ್ನಾನ ಪೂಜೆ ಎಲ್ಲ ಅಂತ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ 5 ಗಂಟೆ ಆಗೇ ಬಿಡ್ತು ನೋಡಿ. ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಕೆಲಸ ಆಗ್ಬಿಡುತ್ತೆ. ಒಂದಿನ ರಾತ್ರಿ ಪಾತ್ರೆ ಏನಾದರೂ ತೊಳೆಯೋದು ಬಿಟ್ರೆ ಇಷ್ಟೆಲ್ಲ ಗಲ ಗಲ ಅಂತ ಇರುತ್ತೆ ಬೆಳಿಗ್ಗೆ. ಸೊ ಫೈನಲಿ ನಾನು ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ಮಗನಿಗೆಲ್ಲ ಚಿತ್ರಾನ್ನ ಮಾಡಿದ್ದೆ. ರೈಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅವ್ನು ಹಾಕೊಂಡು ಹೋಗ್ತೀನಿ ಅಂತ ಅಂದಿದ್ದ. ಯಾಕಂದರೆ ಅವ್ನು ಸ್ಕೂಲ್ ಬಿಟ್ಟರೆ ತುಂಬಾ ಜಗಳ ಮಾಡ್ತಾರೆ. ಈಗ 7th ಬೇರೆ ಶಾಲೆಯಲ್ಲಿ ಬೈತಾ ಇದ್ದಾರೆ, ಅದ್ರಾಗೊಂದು ಏನೇನೋ ಪ್ರೋಗ್ರಾಮ್ಸ್ ಅವು ಇದಾವೆ ಅಂತ ಹೇಳ್ಬಿಟ್ಟು ಸ್ಕೂಲ್ ಬಿಡ್ಸೋಕ್ಕೆ ಪರ್ಮಿಷನ್ ಸಿಗಲಿಲ್ಲ ನಮಗೂ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಲ್ಲ, ಅವನು ಇದ್ದಿದ್ರೆ ಚೆನ್ನಾಗಿತ್ತು, ಬಟ್ ಅವನು ಇರಲಿಲ್ಲ. ಹಾಗೆ ಇಲ್ಲಿ ಖುಷಿನೂ ಕೂಡ ಎಬ್ಬಿಸಿ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಅವಳಾದರೆ ಅವಳು ಫುಲ್ ನೆಗಡಿ ಯಪ್ಪ, ಅವಳಿಗಂತೂ ನೋಡಬಾರ್ದು ನೋಡಿ. ಹಿಂಗೆ ಚಳಿಲಿ ಹಿಂಗೆ ತಿರುಗಾಡ್ತಾ ಇದ್ದೀವಿ. ಅವಳಿಗೂ ಸ್ವಲ್ಪ ಮೈ ಹುಷಾರಿಲ್ಲ, ಜ್ವರ ಬೇರೆ ಬಂದಿತ್ತು. ನಾವು ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ವಿ. ಸೊ ಹಂಗಾಗಿ ಇನ್ನು ಹೋದ್ವಿ. ಹಾಗೆ ನಾವಿಲ್ಲಿ ಬರ್ತಾ ಅಮ್ಮಂಗೆ ದರ್ಶನ ಮಾಡ್ಕೊಂಡೆ ಬಂದ್ವಿ. ಅಲ್ಲಿ ಅಂತ ಅಮ್ಮನ ದೇವಸ್ಥಾನದಲ್ಲಂತೂ ಸ್ವಾಮಿಗಳೇ ಇದ್ರು, ಅಯ್ಯಪ್ಪ ಸ್ವಾಮಿಗಳೇ ತುಂಬ ಜನ ಇದ್ರು ನೋಡಿ. ಬೆಳಿಗ್ಗೆ ಅವ್ರದ್ದು ಹೇಳಲೇಬಾರ್ದು ಪಾಪ, ಅವರು ಬೆಳಿಗ್ಗೆ ಎಷ್ಟು 3-4 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಎಲ್ಲ ಮಾಡಿ ತುಂಬ ಜನ ಮಾಲೆ ಹಾಕಿದ್ದಾರೆ ಈ ಸಲ ಕೂಡ.
ನೆಕ್ಸ್ಟು ಆಮೇಲೆ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದರೆ ಗಂಗಾವತಿ ಹತ್ರ ಗಂಗಾವತಿಲೇ ಇದೆ, ಗಂಗಾವತಿ ಹತ್ರ ಅಲ್ಲ, ಗಂಗಾವತಿಲಿ ಇರ್ತಕ್ಕಂಥ ಉದ್ಭವ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ನೀವು ಕೇಳಿರ್ಬೋದು, ಗೊರವನಹಳ್ಳಿ ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ಮತ್ತೆ ಮಾನ್ವಿ ಹತ್ರ ಇರ್ತಕ್ಕಂಥ ಅಲ್ಲಿನೂ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂತ ಇದೆ. ಮತ್ತೆ ನೆಕ್ಸ್ಟು ಇದು ಗಂಗಾವತಿಯಲ್ಲಿರ್ತಕ್ಕಂಥ ಉದ್ಭವ ಮಹಾಲಕ್ಷ್ಮಿ ನೋಡಿ. ಅಮ್ಮ 4 ಸ್ಥಾನದಲ್ಲಿ ಉದ್ಭವ ಆಗಿದ್ದಾಳಂತೆ. ಅದರ ಕಥೆನೇ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನೋಡ್ಬೋದು. ಉದ್ಭವ ಲಕ್ಷ್ಮಿ ಮಹಾಲಕ್ಷ್ಮಿ ಕತೆ ಅಂತ ಹೇಳ್ಬಿಟ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ ನೋಡಿ ತಿಳ್ಕೊಳ್ಳಿ ನೀವು. ನಾನು 3 ಸನ್ನಿಧಿಗೆ ಹೋಗಿ ಬಂದಿದ್ದೀನಿ, ಅಮ್ಮನ 3 ಸನ್ನಿಧಿಗೆ ಹೋಗಿದ್ದೀನಿ. ಇದು ಲಾಸ್ಟ್ ಇನ್ ಕೊಲ್ಲಾಪುರ ಮಹಾರಾಷ್ಟ್ರದಲ್ಲಿ ಏನಿದೆಯಲ್ಲ ಅಲ್ಲಿ ಮಾತ್ರ ಹೋಗ್ಬೇಕು ನೋಡಿ, ಅಲ್ಲಿ ಒಂದು ಹೋಗಿಲ್ಲ. ನನ್ನ ತಮ್ಮನ ಮದ್ವೆ ಆಗ್ಲಿ ಇಲ್ಲ ಫೈನಲ್ ಎಲ್ಲರೂ ನನ್ನ ತಮ್ಮನ ಹೆಂಡ್ತಿನೂ ಕರ್ಕೊಂಡು ಎಲ್ಲರೂ ದೇವಸ್ಥಾನಕ್ಕೆ, ಅಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಅನ್ಕೊಂಡಿದ್ದೀನಿ. ಅಮ್ಮ ಆಶೀರ್ವಾದ ಮಾಡ್ಲಿ, ಹಂಗೆ ಹೋಗೋಣ. ಹೊರಗಡೆ ದೇವಸ್ಥಾನ ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನ ಅಂತಾನೆ ಹಾಕಿದ್ರು. ಇಲ್ಲಿ ಬಂದ್ಬಿಟ್ಟು ದೇವಸ್ಥಾನ ಚಿಕ್ಕದಾಗೇ ಇರ್ಬೋದು, ಆದ್ರೆ ಅಮ್ಮನ ಪವಾಡ ಮಾತ್ರ ತುಂಬಾನೇ ಇದೆ ಫ್ರೆಂಡ್ಸ್. ಹೇಳಿದ್ನಲ್ಲ, ನನ್ಗೆ ಹೋದ ತಕ್ಷಣ ಆದ್ರೆ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಯ್ತು ನೋಡಿ ನನ್ಗಾದ್ರೆ. ಅಮ್ಮನ್ ನೋಡ್ತಾ ಇದ್ರೆ ಪೂಜೆ ಬೇರೆ ಮಾಡ್ತಾ ಇದ್ರು, ಇನ್ನು ಏನೋ ಒಂಥರ ರಪ್ ಅಂತ ಬಂದೋದಾಗಾಯ್ತು ನನ್ಗಾದ್ರೆ. ನನಗೆ ಒಂದ್ ಏನೇನೋ ಅನಿಸ್ತಾ ಇತ್ತು ನನ್ಗೆ. ಬಟ್ ಎಲ್ಲ ಅಮ್ಮನ ಆಶೀರ್ವಾದ ಇರ್ಲಿ ಅಂತ ಸುಮ್ಮನೆ ಇದ್ದೆ ನೋಡಿ. ಹಾಗೆ ಇನ್ನು ಪೂಜೆ ನಡೆಸ್ತಾ ಇದ್ರು. ನಾವು ಹೋದಾಗ ಇನ್ನೂ ಯಾರೂ ಇರ್ಲಿಲ್ಲ. ಆಮೇಲೆ ಬರ್ತಾ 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 ತುಂಬಾನೇ ಜನ ಆದ್ರು ನೋಡಿ. ನಾವು ಒಂದ್ ಸ್ವಲ್ಪ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಬೇಕಿತ್ತು, ಸಂಕಲ್ಪ ಮಾಡಿಸ್ಬೇಕಿತ್ತು. ಸೊ ಹಂಗಾಗಿ ನಾವು ಸ್ವಾಮಿಗಳಿಗೆಲ್ಲ ಹೇಳಿ ಕುತ್ಕೊಂಡ್ವಿ. ನಾವಿಲ್ಲ 5 ರೂಪಾಯಿ ಕಾಯಿನ ತಗೊಂಡೋಗಿದ್ವಿ ನೋಡಿ. ನೆಕ್ಸ್ಟ್ ನೀವು ಯಾರಾದ್ರೂ ಹೋಗ್ಬೇಕಾದ್ರೆ ತಗೊಂಡೋಗಿ, ನೀವು 5 ರೂಪಾಯಿ ಕಾಯಿನ ತಗೊಂಡೋಗಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಮನೆಗೆ ಬಂದು ಅದನ್ನ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಿ ದಿನಾಲು. ನನ್ನ ಅನುಭವ ನನ್ಗೂ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಗೊರವನಹಳ್ಳಿಗೆ ಹೋಗಿದ್ವಲ್ಲ ನಾವು, ಅಲ್ಲಿನೂ ಅಂದ್ರೆ ನಾನು ನಿಮ್ಗೆ ಆ ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಒಂದ್ ಸ್ವಲ್ಪ ನಾವು ಏನೋ ಅನ್ಕೊಂಡು ಹೋಗಿದ್ವಲ್ಲ, ಸೊ ಹಂಗಾಗಿ ನಾನು ಯಾರಿಗೂ ಹೇಳೋದು ಬೇಡ ಅನ್ಕೊಂಡು ಸುಮ್ಮನಾಗಿದ್ದೆ ನೋಡಿ. ಇಲ್ಲಿ ಇದೆ, ಇಲ್ಲಿ ಈ ನೆಲದಲ್ಲಿ ಉದ್ಭವ ಆಗಿದ್ದಾಳೆ ನೋಡಿ ಅಮ್ಮ. ನಾಲ್ಕು ಸ್ಥಳದಲ್ಲೂ ಹಿಂಗೆ ಆಗಿದ್ದಾಳೆ, ಗೋಡೆಗಾಗಿದ್ದಾಳೆ, ಮತ್ತೆ ಕಲ್ಲಲ್ಲಿ ಆಗಿದ್ದಾಳೆ. ತುಂಬಾನೇ ಪ್ರತೀತಿ ಇದೆ ಫ್ರೆಂಡ್ಸ್. ನೀವು ಗೊರವನಹಳ್ಳಿ ಲಕ್ಷ್ಮಿ ಅದಕ್ಕೆ ಕೇಳ್ಬೋದು, ಅದ್ರ ಕತೆ ಕೊಲ್ಲಾಪುರ ಮಹಾಲಕ್ಷ್ಮಿದು ಕೇಳ್ಬೋದು, ಕಲ್ಲೂರು ಮಹಾಲಕ್ಷ್ಮಿ, ಕಲ್ಲೂರು ಮಹಾಲಕ್ಷ್ಮಿ ಅಂತ ಇದೆ ಇಲ್ಲಿ ಮಾನ್ವಿ ಹತ್ರ, ಅದನ್ನು ಆದ್ರೆ ಎಲ್ಲ ಸೇಮ್ ಒಂದೇ ಕತೆ, ಬಟ್ ಪ್ರತೀತಿ ಮಾತ್ರ ತುಂಬಾನೇ ಚೆನ್ನಾಗಿದೆ ನೋಡಿ. ಹಾಗೆ ನಾವು ಎಲ್ಲ ಸಂಕಲ್ಪ ಮಾಡ್ಕೊಂಡು ಆ ಸ್ವಾಮಿಗಳು ಏನು ಹೇಳಿದ್ರಲ್ವಾ, ಮದುವೆ ಬಗ್ಗೆ ಆಗಿರ್ಬೋದು, ಇನ್ನೊಂದು ನಮ್ಮ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಎಲ್ಲನೂ ಮಾಡಿಕೊಂಡು 10 ನಿಮಿಷ ಸಂಕಲ್ಪ ಮಾಡಿಕೊಂಡು ಹಾಗೆ ಮನಸ್ಸಲ್ಲಿ ನಮ್ಗೆ ಏನು ಬೇಕು ಅಂತ ಎಲ್ಲ ಕೋರಿಕೆನ ಅಮ್ಮನ ಮುಂದೆ ಇಟ್ಟಿದ್ದೀವಿ. ನೆರವೇರ್ಸೋದು ಬಿಡೋದು ಇನ್ನು ಆ ತಾಯಿಗೆ ಬಿಟ್ಟಿದ್ದು. ಹಾಗೆ ನಾವೆಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಊರಿಗೆ ಬರ್ತಾ ಇದೀವಿ. ತುಂಬಾನೇ ಹೊತ್ತಾಯ್ತು ಫ್ರೆಂಡ್ಸ್, ಅಲ್ಲಿ ಮಾತ್ರ ತುಂಬ ಟೈಮ್ ತಗೊಂಡ್ವಿ ನೋಡಿ. ಯಾಕಂದ್ರೆ ನಾವು ಆ ದೇವಸ್ಥಾನಕ್ಕೆ ಅಂತಾನೆ ಹೋಗಿದ್ದೀವಿ, ಅರ್ಜೆಂಟ್ ಅರ್ಜೆಂಟ್ ಮಾಡಿ ಇನ್ನ ಅವಶ್ಯಕತೆ ಇಲ್ಲ ನಮಗೆ ಅಂತೇಳಿ ನಿಧಾನಕ್ಕೆ ಬಂದಿದ್ದೀವಿ ನೋಡಿ. ನನ್ಗಂತೂ ಮನ್ಸಾರ ಕೋರ್ಕೊಂಡಿದ್ದೀನಿ, ಇನ್ನ ಅಮ್ಮನ್ ನನಗೂ ನಂಬಿಕೆ ಇದೆ ಅಮ್ಮ ನೆರವೇರಿಸ್ಕೊಡ್ತಾಳೆ ಅಂತೇಳಿ. ಸೊ ಹಾಗೆ ನಾವೆಲ್ಲ ಮುಗಿಸ್ಕೊಂಡು ಬಂದ್ವಲ್ವಾ. ಇಲ್ಲಿ ಒಂದೇನೋ ಇನ್ಸಿಡೆಂಟ್ ಆಗಿತ್ತು ಲಾಸ್ಟ್ ಈಗೊಂದು 4 ಇಯರ್ಸ್ ಬ್ಯಾಕು. ಸೊ ಅದನ್ನೇನೋ ಮಾತಾಡ್ತಾ ಬಂದಿದ್ವಿ. ನಮ್ಮ ಚಿಕ್ಕಮ್ಮನ ಮಗ, ನಮ್ಮ ಅಂಕಲ್ ಮಗ ಒಬ್ರು ಇಲ್ಲಿ ನೀರಲ್ಲಿ ಬಿದ್ದುಬಿಟ್ಟು ಎಕ್ಸ್ಪೈರ್ಡ್ ಆಗಿದ್ರು. ಸೊ ನಾನು ನನ್ನ ತಮ್ಮ ಅದನ್ನ ಮಾತಾಡ್ತಾ ಬೇಜಾರು ಮಾಡ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಬರ್ತಾ ಬುಕ್ ಸಾಗರಕ್ಕೂ ಹೋಗಿ ಬಂದ್ವಿ ನೋಡಿ. ನಾವಾದ್ರೆ ಬುಕ್ ಸಾಗರದಲ್ಲಿ ಏಳೆಡೆ ಸರ್ಪ ನಾಗಪ್ಪಂದಿದೆಯಲ್ಲ ದೇವಸ್ಥಾನ, ಅಲ್ಲಿನೂ ಹೋಗಿದ್ವಿ. ಇಲ್ಲಿನೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಲಾಸ್ಟ್ ನಮ್ಮ ಮೈದ್ನನ ಮದ್ವೆಲಿ ಇಲ್ಲಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಅದೊಂಥರ ನಂಬಿಕೆ ನಮಗೆ. ಇಲ್ಲಿಗೆ ಹೋಗಿ ಬಂದ್ಮೇಲೆ ನಮಗೆ ನಮ್ಮ ಮೈದ್ನಂಗೆ ಮದ್ವೆ ಫಿಕ್ಸ್ ಆಯ್ತು ಒಂದ್ ಸ್ವಲ್ಪ. ಎಲ್ಲ ದೇವರ ಆಶೀರ್ವಾದ ನೋಡಿ. ಶ್ರೀ ಕ್ಷೇತ್ರ ಏಳೆಡೆ ಸರ್ಪ ನಾಗಪ್ಪ ದೇವಸ್ಥಾನ ಅಂತ ಇದೆ. ನಾವು ಆಲ್ಮೋಸ್ಟ್ ಯಾವಾಗ್ಲೂ ಹೋಗ್ತಾ ಆ ರೋಡಿಗೆ ಹೋದ್ರಂತೂ ನಾವು ಬಿಡೋದೇ ಇಲ್ಲ ಫ್ರೆಂಡ್ಸ್, ನಾವು ಹೋಗಿ ಬಂದೇ ಬರ್ತೀವಿ ದೇವಸ್ಥಾನಕ್ಕೆ. ನೋಡಿ ಒಳಗಡೆ ನೋಡ್ತಾ ಇದ್ರೇನೆ ಒಂಥರ ಜುಮ್ ಅನ್ನತ್ತೆ ಇದೆ. ನಾವು ಒಳಗಡೆ ಎಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ ಲಾಸ್ಟ್ ನಮ್ಮ ಮೈದ್ನನ್ ಮದ್ವೆಯಲ್ಲಿ ಅಥವಾ ಎಂಗೇಜ್ಮೆಂಟ್ ಅಲ್ಲಿ. ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬರ್ತಾ ಪೂಜೆ ಗೀಜೆ ಮುಗಿಸ್ಕೊಂಡು ಬಂದಿದ್ವಿ ನೋಡಿ. ಎಲ್ಲ ಚೆನ್ನಾಗಿ ಆಗಿದೆ. ನಮ್ಗೆ ದೇವರ ಆಶೀರ್ವಾದ ಕೂಡ ಚೆನ್ನಾಗೇ ಇದೆ. ಇಲ್ಲೆಲ್ಲ ನಾಗಪ್ಪ ನೋಡಿರ್ಬೋದು, ಕಲ್ಲಲ್ಲಿ ಎಲ್ಲ ಕೆತ್ತಿದ್ದಾರೆ. ಇನ್ನೊಂದು ಎಷ್ಟು 108 107 ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಮ ಖುಷಿ ಅಂತೂ ಎಲ್ಲೋದ್ರು ಇವಳೆ ನೋಡಿ. ಹಾಗೆ ಇಲ್ಲಿ ಒಂದು ಉತ್ತಿದೆ, ಅಲ್ಲಿ ಇನ್ನೂ ಈಗಲೂ ಸರ್ಪ ಓಡಾಡ್ತಿದೆ ಅನ್ನೋ ಮಾತು ಕೂಡ ಇದೆ. ತುಂಬಾ ಜನ ಹೇಳ್ತಾರೆ, ನಾವು ಅವ್ರು ನೋಡಿದೀವಿ ಇವ್ರು ನೋಡಿದ್ವಿ ಅಂತೇಳಿ. ನಾನು ಲಾಸ್ಟ್ ಟೈಮ್ ಯಾವಾಗೋ ಹೋದಾಗ ಕೂಡ ಕೇಳಿದ್ದೆ, ಇಲ್ಲಿ ಇನ್ನೂ ಇನ್ನೇನಾದ್ರು ನಡೀತಾ ಇದೆ ಅಂದ್ರೆ, ಹ್ಞೂ ನಮ್ಮ ಇವಾಗ್ಲೂ ನಡೀತಾ ಇದೆ, ನಾಗಪ್ಪ ಬಂದು ಹೋಗ್ತಿರ್ತಾನೆ, ಎಲ್ಲ ನೋಡ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಅನ್ನೋ ಮಾತು ಹೇಳಿದ್ರು ಲಾಸ್ಟ್ ಈಗ ಒಂದು ವರ್ಷದ ಕೆಳಗೇನೋ ವಿಚಾರ ಮಾಡಿದಾಗ. ಹಾಗೆ ನಮ್ಮ ಏನಾದ್ರು ಮನ್ಸಲ್ಲಿ ಅನ್ಕೊಂಡು ಅಮ್ಮನ ಗಿಡಕ್ಕೆ ಕಟ್ಟಿದ್ರೆ ಎಲ್ಲ ಆಗುತ್ತೆ ಅಂತಾನೂ ಇದೆ. ನಮ್ಮ ನಂಬಿಕೆ ಫ್ರೆಂಡ್ಸ್, ಮೊದಲು ನಾವು ದೇವ್ರ ಮೇಲೆ ನಂಬಿಕೆ ಇಡಬೇಕು, ಹಾಗೆ ಪೂಜೆ ಮಾಡಬೇಕು. ಆಮೇಲೆ ಪ್ರತಿಫಲ ಕೊಡೋದು ಬಿಡೋದು ಅವನಿಗೆ ಬಿಟ್ಟಿದ್ದು. ಅದು ಬಿಟ್ಬಿಟ್ಟು ಒಂದ್ಸಲ ಕೈ ಮುಗ್ದ್ಬಿಟ್ಟು ನಮ್ಗೆ ಏನು ಕೊಡ್ಲಿಲ್ಲ ಅನ್ನೋದು ನಮ್ಮ ತಪ್ಪು. ಅದು ಆ ಥರ ಇಟ್ಕೊಳ್ಳೇಬೇಡಿ. ನನ್ನ ಅನುಭವ ಹೇಳ್ತಾ ಇದ್ದೀನಿ ನಾನಾದರೆ. ನಾನು ಇಲ್ಲಿವರೆಗೂ ನಾನು ಏನು ಅನ್ಕೊಂಡಿದ್ದೀನೋ ಅದೆಲ್ಲ ಆಗಿದೆ. ನನಗೆ ಗೊತ್ತು ನಾನು ಎಷ್ಟರ ಮಟ್ಟಿಗೆ ದೇವರ ಪೂಜೆ ಮಾಡಿದ್ದೀನಿ ಅಂಥೇಳಿ.
ನನಗೂ ಹಂಗೆ ಪ್ರತಿಫಲ ಸಿಕ್ಕಿದೆ ಅದಕ್ಕೂ ಕೂಡ. ಹಾಗೆ ನಾವಿಲ್ಲಿ ಹೊಟ್ಟೆ ಹಸಿವು ಕೂಡ ತುಂಬ ಆಗಿತ್ತು. ಬೆಳಿಗ್ಗೆ 3 ಗಂಟೆಗೆ ಎದ್ದವರು ಮಧ್ಯಾಹ್ನ 12 ಗಂಟೆಗೆ ತಿಂಡಿ ತಿಂತಾ ಇದ್ದೀವಿ. ಎಲ್ಲಿ ತಿಂಡಿ ತಿಂಡಿಲ್ಲ, ದೇವಸ್ಥಾನಕ್ಕೆ ಬೇರೆ ಹಾಗೆ ಹೋಗಿದ್ವಿ. ಒಂದು ಸ್ವಲ್ಪ ಒಂದು ತೊಟ್ಟು ನೀರನ್ನು ಕುಡ್ದಿರ್ಲಿಲ್ಲ ನಾವಾದರೆ. ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲಿ ಟೀ ಕಾಫಿನೂ ಕುಡ್ದಿರ್ಲಿಲ್ಲ ಇವರು. ಚಳಿ ಮಾತ್ರ ತುಂಬಾನೇ ಇತ್ತು ನೋಡಿ. ಆ ಚಳಿದಂತೂ ಹೇಳಲೇಬಾರ್ದು. ಮೂರ್ ಮೂರು ಜಾಕೆಟ್ ಹಾಕೊಂಡ್ರು ನನಗೆ ಆ ಚಳಿ ಹೋಗಿರ್ಲಿಲ್ಲ. ಹೊಟ್ಟೆ ಹಸಿವು ನಾನಂತೆ 3 ಗಂಟೆಗೆ 2 ಗಂಟೆಗೆ ಎದ್ರೆ ಹೊಟ್ಟೆ ಹಸಿವು ತಡ್ಕೊಳ್ಳೋದೇ ಇಲ್ಲ. ನಮ್ಮ ತಮ್ಮ ನಮ್ಮ ಮನೆಯವ್ರು ಇಬ್ರು ಹಾಗೆ ಅನ್ನೋರು, ಅಪ್ಪ ನೀನು ಮೊದಲು ಹೊಟ್ಟೆ ತಿನ್ಕೊಂಬಿಡು, ಆಮೇಲೆ ಏನಾದ್ರು <laughs> ಮಾಡಿವಂತೆ ಅಂತೇಳಿ.
ಯಾಕೆ ಹೆಂಗ್ ಕುತ್ಕೊಂಡಿ?
ಬರ್ತೀನಿ.
ಅದಕ್ಕೆ ಹೇಳಿದ್ದು ಕುತ್ಕೋ ಬಾ ಮುಂದೆ.
ಬಾ ಜಲ್ದಿ ಹೇಳಿ ಬಾ. ಟ್ರಾಫಿಕ್.
ನೋಡಿದ್ರಲ್ಲ ನಮ್ಮ ಖುಷಿ ಹೆಂಗೆ ಕುಂತಿದ್ಲು ಬೈಕ್ ಮೇಲೆ ಅಂತೇಳಿ. ಹಾಗೆ ನಾವೆಲ್ಲ ತಿಂಡಿ ತಿನ್ಕೊಂಡು ಮತ್ತೆ ನಮ್ಮ ಊರಿಗೆ ಬಂದ್ವಿ ಬೊಮ್ಮನಹಳ್ಳಿಗೆ. ಬರೋ ಅಷ್ಟೊತ್ತಿಗೆ 1:30 ಆಗೋಯ್ತು ನೋಡಿ. ಬೆಳಿಗ್ಗೆ 5 ಗಂಟೆ 6 ಗಂಟೆಗೆ ಬಿಟ್ಟರೆ. ಮತ್ತೆ ನೆಕ್ಸ್ಟ್ ಏನು, ನೀವು ಹೋಗಿ ಬನ್ನಿ, ಚೆನ್ನಾಗಿದೆ. ಅಮ್ಮನ ಮೇಲೆ ನಂಬಿಕೆ ಇಡಿ. ನನಗಂತೂ ತುಂಬಾ ನಂಬಿಕೆ ಇದೆ. ಯಾಕಂದರೆ ನಾನು ಅಂದ್ಕೊಂಡಿರೋ ಕೆಲಸ ಆಗಿರ್ಬೋದು, ಇನ್ನೊಂದು ಮತ್ತೊಂದು ನಾನು ಏನು ಬೇಡ್ಕೊಂಡಿದ್ನಲ್ಲ ಅಮ್ಮ ಎಲ್ಲನೂ ನೆರವೇರಿಸ್ಕೊಟ್ಟಿದ್ದಾಳೆ. ಕಷ್ಟಗಳು ಎಲ್ಲರಿಗೂ ಇರ್ತವೆ, ಸಾಲಗಳು ಎಲ್ಲರೂ ಮಾಡ್ಕೊಂಡಿರ್ತೀವಿ. ಸಾಲ ಮಾಡದೇ ಇರೋ ಮನುಷ್ಯ ಇಲ್ಲ, ಕಷ್ಟಗಳು ಇಲ್ಲದೆ ಇರೋ ಮನುಷ್ಯ ಇಲ್ಲ. ಕಷ್ಟ ಅಂತ ಬಂದಮೇಲೆ ಅದಕ್ಕೊಂದು ಪರಿಹಾರ ಇರುತ್ತೆ, ಬಗೆಹರಿಸ್ಕೊಳ್ಳೋಣ. ಸಾಲ ಮಾಡ್ಕೊಂಡಿದ್ದೀವಿ ಅಂದರೆ ತೀರಿಸ್ಕೊಳ್ಳೋಣ, ಏನು ದೊಡ್ಡದಲ್ಲ. ಮನುಷ್ಯ ನಾವು ಮೊದಲು ಆರೋಗ್ಯವಾಗಿರಬೇಕು. ನಾನು ಕೇಳ್ಕೊಳೋದೇ ಮೊದಲು ಅದು. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಎಷ್ಟು ಹೇಳಿದ್ದೀನಿ ಹೇಳಬೇಕು ಅನ್ನಿಸ್ತು. ಹಾಗೆ ಬಂದು ಮನೆಯಲ್ಲಿ ರೆಸ್ಟ್ ಮಾಡಿ, ತಲೆ ಬೇರೆ ತುಂಬ ನೋಯ್ತಾ ಇತ್ತು. ಹಾಗೆ ನಾನು ಮತ್ತು ನನ್ನ ತಮ್ಮ ಇಬ್ಬರು ಕಾಫಿ ಮಾಡ್ಕೊಂಡು ಕುಡಿದ್ವಿ ನೋಡಿ. ಆ್ಯಕ್ಚುಲಿ ನಾನು ಕಾಫಿನೇ ಕುಡಿಯಲ್ಲ, ಟೀ ಕಾಫಿ. ಹಾಗಾಗಿ ನಾನು ಟೀ ಕಾಫಿ ತಂಟೆಗೆ ಹೋಗೋದಿಲ್ಲ ಜಾಸ್ತಿ. ನನ್ನ ತಮ್ಮನೇ ಮಾಡ್ಕೊಂಡು ಬಂದ, ತಲೆ ನೋಯ್ತಾ ಇದೆ ಅಂತೇಳಿ. ಹಾಗೆ ಟೀ ಕಾಫಿ ಎಲ್ಲ ಕುಡಿದು ಮತ್ತು ನೈಟ್ ಅಡುಗೆ ಎಲ್ಲ ಮಾಡಿ, ನಮ್ಮ ಖುಷಿ ಏನೋ ಕೇಳಿದ್ಲು ಮೊಬೈಲಿಗೆಲ್ಲ. ಮೊಬೈಲ್ ತುಂಬ ಚೆನ್ನಾಗೇ ನೋಡ್ತಾಳೆ ಅವಳು. ಮೊಬೈಲಲ್ಲಿ ಸ್ಕ್ರಾಲ್ ಮಾಡ್ತಾ ಇದನ್ನು ಗೇಮ್ ಆಡೋದನ್ನು ಬೇಕು ಅಂತ ಹಠ ಮಾಡಿದ್ಲು. ಸೊ ಹಾಗಾಗಿ ನಾನು ಇದನ್ನು ತರಿಸ್ಕೊಟ್ಟೆ ನೋಡಿ. ಇನ್ಸ್ಟಾಗ್ರಾಮಲ್ಲಿ ಇತ್ತು ಈ ಥರ, ಮತ್ತು ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ ನಿಮಗೆ. 499 ಇದೆ ಫ್ರೆಂಡ್ಸ್, ಅದು ವರ್ತಿಲ್ಲ. ಆದರೂ ಮತ್ತೆ ಖುಷಿ ತುಂಬ ಹಠ ಮಾಡಿದಾಳೆ, ಕೇಳ್ತಾ ಇದ್ದಾಳೆ ಅಂದ್ಬಿಟ್ಟು ತರಿಸಿದ್ದೀನಿ. ಚೆನ್ನಾಗಿದೆ, ಮಕ್ಕಳು ಆಡ್ಬೋದು ಅಷ್ಟೇ, ಬಟ್ ಅದು ನನಗೇನೋ ವರ್ತಿಲ್ಲ ಅನ್ನಿಸ್ತು. ಇರಲಿ, ಆಯಿತು, ತರಿಸ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪುಟ್ಟನೇ ಜಾಸ್ತಿ ಆಡ್ತಿದ್ದೀನಿ ಅವಳಿಗಿಂತ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಗೆ ಹೇಗನ್ಸುತ್ತೋ ಹೇಳಿ, ಕಮೆಂಟ್ ಮಾಡಿ.
ಮತ್ತೆ ಇನ್ನೇನು ಹೇಳಬೇಕು, ನನಗಂತೂ ತುಂಬಾ ಚೆನ್ನಾಗಾಗಿದೆ. ಅಜ್ಜರ್ದಾಗಿರ್ಬೋದು, ಲಾಸ್ಟ್ ಟೈಮ್ ಅಜ್ಜರೆಲ್ಲ ಬಂದಿದ್ರಲ್ಲ ಅದ್ರದ್ದಾಗಿರ್ಬೋದು, ಅವರೇ ನಮಗೆ ಹೇಳಿದ್ದು ಈ ಥರ ಎಲ್ಲ ಹೋಗಿ ಬನ್ನಿ ಅಂತೇಳಿ. ಅವರು ಕೂಡ ನಮ್ಮನ್ನ ಕರ್ಕೊಂಡು ಹೋಗಿದ್ರು ನೋಡಿ. ಲಾಸ್ಟ್ ಟೈಮ್ ಕರುನಾಳಿಗೆ ಹೋಗಿದ್ವಿ, ಅದೇ ಹೇಳಿದ್ನಲ್ಲ ನಾನು ಆ ವಿಡಿಯೋಸ್ ಎಲ್ಲ ಮಾಡಿಲ್ಲ. ಹಾಗೆ ನೆಕ್ಸ್ಟ್ ಮತ್ತೆ ನಾನು ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋ ಇಂದನೇ ಸಿಗ್ತೀನಿ ನಿಮಗೆ, ಓಕೆನಾ? Bye friends.